ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಇವತ್ತು ಮೊದಲನೇ ದಿನ. ದುರ್ಗೆಯ ಅವತಾರಗಳನ್ನ ನಾವು ಪೂಜೆ ಮಾಡ್ತಾ ಹೋಗ್ತಿರ್ತೇವೆ. ಈ ಒಂಬತ್ತು ದೇವತೆಗಳು ಯಾರು? ಕತೆಗಳಲ್ಲಿ ಒಬ್ಬೊಬ್ರು ಒಂದೊಂದ್ ಥರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಆದ್ರೆ ಆ ಕತೆಗಳಲ್ಲಿ ಹೇಳೋದೇ ಬೇರೆ, ಮತ್ತೆ ಸ್ಪಿರಿಚುವಲ್ ಡಿಕೋಡಿಂಗ್ ಇರೋದೇ ಬೇರೆ. ಬಟ್ ಒಳ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಾವು ಪುರಾಣಗಳಲ್ಲಿ ಈ ದೇವಿರ ಬಗ್ಗೆ ಏನ್ ಹೇಳ್ತಾರೆ, ಅದಾದ್ಮೇಲೆ ಅದರ ಒಳ ಅರ್ಥ, ಆಧ್ಯಾತ್ಮಿಕ ಅನುಭವದ ಪ್ರಕಾರ ಈ ದೇವತೆಗಳು ಯಾರು, ಯಾವಾಗ ಕಾಣಿಸ್ಕೊಂತಾರೆ, ಅವರ ಅರ್ಥ ಏನು ಅಂತಲೂ ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತು ಶೈಲಪುತ್ರಿ, ನವರಾತ್ರಿಯ ಮೊದಲನೇ ದಿನ. ಇವಳ ಬಗ್ಗೆ ಪುರಾಣದಲ್ಲಿ ಏನ್ ಹೇಳ್ತಾರೆ ಮತ್ತೆ ಇವಳು ಯಾರು ಅಂತ ತಿಳ್ಕೊಳ್ಳೋದಾದ್ರೆ, ಇವಳು ಒಬ್ಬ ರಾಜ. ಆ ರಾಜನ ಹೆಸರು ದಕ್ಷ ಪ್ರಜಾಪತಿ. ಅವಳ ಅವನ ಮಗಳಾದ ಶೈಲಪುತ್ರಿ ರಾಣಿಯ ಜೀವನನ ಮಾಡ್ತಿರ್ತಾಳೆ. ಆದ್ರೆ ಈ ದಕ್ಷ ಪ್ರಜಾಪತಿ ಇಡೀ ದೇವಾನ್ ದೇವತೆಗಳನ್ನ ಒಂದು ಯಜ್ಞಕ್ಕೆ ಕರೆದಿರ್ತಾನೆ. ಆ ದೇವಾನ್ ದೇವತೆಗಳನ್ನ ಯಜ್ಞಕ್ಕೆ ಕರೆದಾಗ ಆ ದೇವತೆಗಳ ದೇವನ ಲೀಡರ್ ಆದ ಶಿವನನ್ನೇ ಕರೆದಿರೋಲ್ಲ. ಕಾರಣ ಹಲವಾರು ಇರ್ಬೋದು. ಆ ಶಿವನನ್ನ ಯಾವಾಗ ಕರೆಯಲ್ಲ, ಅದಕ್ಕೆ ಕೋಪಗೊಂಡ ಈ ಶೈಲಪುತ್ರಿ ಅವಳನ್ನ ಆ ಅಗ್ನಿತೆಗೆ ಅಗ್ನಿಗೆ ಆಹುತಿ ಮಾಡ್ಕೊಂಡ್ಬಿಡ್ತಾಳೆ. ಆ ಪ್ರೇಮ, ಆ ಪ್ರೀತಿ, ಆ ಶಿವನ ಮೇಲಿದ್ದ ಭಕ್ತಿ ನೋಡಿ ನೆಕ್ಸ್ಟ್ ಜನ್ಮದಲ್ಲಿ ಈ ಶೈಲಪುತ್ರಿಯೇ ಶಿವನನ್ನ ಒರೆಸಿ ಮದ್ವೆ ಆಗ್ತಾಳೆ. ಆ ಭಕ್ ಆ ಭಕ್ತಿನ ಮೆಚ್ಚಿ ಶಿವ ಕೂಡ ಮದ್ವೆ ಆಗ್ತಾನೆ. ಬಟ್ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು, ಶೈಲ ಅಂದ್ರೆ ಪರ್ವತ, ಪುತ್ರಿ ಅಂದ್ರೆ ಬಾರ್ನ್ ಔಟ್ ಆಫ್ ಪರ್ವತ ಅಂತ, ಅಂದ್ರೆ ಪರ್ವತನಿಂದ ಹುಟ್ಟಿದವಳು ಅಂತ. ಸೊ ಫಸ್ಟ್ ನಾವು ಯಾವಾಗ ಕತ್ತಲೆಯಲ್ಲಿರ್ತೀವಿ, ಯೂಶಲಿ ಎಲ್ಲಾ ಕಾಮನ್ ಮ್ಯಾನು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಡಾರ್ಕ್ ಅಲ್ಲಿ ಇರ್ತಾನೆ ಅಂತ ಹೇಳ್ತೀವಿ. ಡಾರ್ಕ್ ಇನ್ the sense ಅವನ ಎಮೋಷನ್ಸ್ ಆಗಿರ್ಬೋದು, ಅವನ ಆಲೋಚನೆಗಳಾಗಿರ್ಬೋದು, ಅವನ ಕಾರ್ಯಗಳಾಗಿರ್ಬೋದು, ಎಲ್ಲವೂ ಪಾಸಿಟಿವ್ ಇಲ್ಲದೆ ಹೋದ್ರೂ ನೆಗೆಟಿವ್ ಆಗಿ ಇರುತ್ತೆ, ಆಯ್ತಾ? ಸೊ ಅದು ಎಲ್ಲ ಕಾಮನ್ ಮ್ಯಾನು ರೈಸ್ ಆಗೋದು, ಎವಾಲ್ವ್ ಆಗೋದು ಡಾರ್ಕ್ ಇಂದಾನೆ, ಅಂದ್ರೆ ಕತ್ತಲೆಯಿಂದ. ಯಾವಾಗ ಒಬ್ಬ ಮನುಷ್ಯ ಅವನ ತಪ್ಪುಗಳನ್ನ ಅರ್ತು ಅವನ್ ಮಾಡ್ತಿರೋದು ಸರಿಯಲ್ಲ ಅಂತ ಅವನ ಅರಿವಿಗೆ ಬರುತ್ತೋ, ಅವನು ಪುಣ್ಯ ಅಥವಾ ಬೆಳಕನ್ನ ಸಂಪಾದನೆ ಮಾಡೋಕ್ ಶುರು ಮಾಡ್ತಾನೆ. ಜಸ್ಟ್ ಲೈಕ್ ಅವ್ನ್ ತಪ್ಪು ಮಾಡೋದನ್ನ ನಿಲ್ಲಿಸ್ತಾನೆ, ಮತ್ತೆ ಇನ್ನೊಂದು ಪಾಸಿಟಿವ್ ಆಗಿ ಏನೋ ಒಂದು ಒಳ್ಳೆ ಬುದ್ಧಿ ಬರುತ್ತೆ, ಸಹಾಯ ಮಾಡೋಣ ಅನ್ಸುತ್ತೆ, ಮತ್ತೊಬ್ರು ಕೆಟ್ಟದ್ ಬಯಸ್ಬಾರ್ದು ಅನ್ಸುತ್ತೆ. ಈ ರೀತಿ ಯಾವಾಗ ಅವ್ನು ಟ್ರಾನ್ಸ್ಫಾರ್ಮ್ ಆಗಕ್ ಶುರು ಮಾಡ್ತಾನೋ ಅವನಲ್ಲಿ ಪುಣ್ಯಗಳು ಒಳಗಡೆ ಬರಕ್ಕೆ ಶುರು ಆಗುತ್ತೆ. ಅಂದ್ರೆ ಪುಣ್ಯ ಅನ್ನೋದು ಕೂಡ ಒಂದು ಲೈಟ್ ಎನರ್ಜಿ. ಆ ಲೈಟ್ ಎನರ್ಜಿ ಯಾವಾಗ ನಮ್ಮ ಒಳಗಡೆ ಬರಕ್ ಶುರು ಆಗುತ್ತೋ ಆಗ ನಮ್ಮ ಎರಡೂ ಕಣ್ಣುಗಳ ಮಧ್ಯ ದಿವ್ಯ ದೃಷ್ಟಿ ಓಪನ್ ಆಗುತ್ತೆ. ಆ ದಿವ್ಯ ದೃಷ್ಟಿಲಿ ಮೊದಲನೇದಾಗಿ ಕಾಣಿಸ್ಕೊಳ್ಳೋದೇ ಪರ್ವತ, ಅಂದ್ರೆ ವೈಟ್ ಮೌಂಟೇನ್ಸ್, ವೈಟ್ ಮೌಂಟೇನ್ಸ್.
ವೈಟ್ ಮೌಂಟೇನ್ಸ್ ನಮಗೆ ಅಪಿಯರ್ ಆಗುತ್ತೆ. ಯಾವಾಗ ವೈಟ್ ಮೌಂಟೇನ್ಸ್ ಬರುತ್ತೋ ಅದು ಫಸ್ಟ್ ಸ್ಟೆಪ್. ಅದನ್ನ ಸ್ಪಿರಿಚುವಲಿ ನಾವು ಹೇಳ್ತೀವಿ ಪರ್ವತ ರಾಜ ಅಂತ, ಓಕೆನಾ? ಇದನ್ನೇ ಪುರಾಣಗಳಲ್ಲಿ ಸುಮ್ಮನೆ ಒಂದು ಅದಕ್ಕೆ ಐಡೆಂಟಿಟಿ ಹೆಸರು ಕೊಟ್ಟು ಇದನ್ನ ಪರ್ವತ ರಾಜ ಅನ್ನೋ ರಾಜನ್ನೇ ಮಾಡಿದ್ರು. ಒಬ್ಬ ಮನುಷ್ಯನಾಗಿ ನಮ್ಗೆ ಅರ್ಥ ಆಗಕ್ಕೆ ಹೇಳಿದ್ರು. ಹಾಗೇ ನಾವು ಪುಣ್ಯನ, ಈ ಒಳ್ಳೆ ಕಾರ್ಯನ ಸಂಪಾದನೆ ಮಾಡೋಕ್ ಕಂಟಿನ್ಯೂ ಮಾಡಿದ್ರೆ ನಮ್ಮೊಳಗಡೆ ಆ ಪರ್ವತದಿಂದ ಒಂದು ವೈಟ್ ಲೇಡಿ ಹೊರಗಡೆ ಬರ್ತಾಳೆ. ಆ ದೇವಿನೇ, ಆ ಎನರ್ಜಿನೇ ನಾವು ಹೇಳೋದು ಪರ್ವತರಾಜನ ಮಗಳು ಅಂತ. ಅದು ಕೂಡ ಸ್ಪಿರಿಚುವಲ್ ಮೀನಿಂಗ್ ಅಲ್ಲೇ ಹೇಳ್ತಾ ಹೋಗ್ತೀವಿ. ಅದನ್ನ ನಾವು ಪುರಾಣಗಳಲ್ಲಿ ನೋಡ್ಬೋದು. ಶೈಲಪುತ್ರಿ, ಆ ದೇವಿ ಏನ್ ನಮ್ಮ ವಿಷನ್ ಅಥವಾ ದಿವ್ಯ ದೃಷ್ಟಿಲಿ ಕಾಣಿಸ್ಕೊಂತಾಳೋ ಅವಳಿಗೆ ಒಂದು ಹೆಸರಿಟ್ರು. ಇದು ಒಬ್ಬ ಸಾಮಾನ್ಯ ಮಹಿಳೆ ಅಥವಾ ಒಂದು ಕಾಮನ್ ಮ್ಯಾನ್ ಹೇಗೆ ರೈಸ್ ಆಗ್ಬೇಕು ಸ್ಪಿರಿಚುವಲ್ ಪಾತಲ್ಲಿ, ಹೇಗೆ ರೈಸ್ ಆಗ್ತಾಳೆ, ಅದು ಸ್ಟೆಪ್ ಬೈ ಸ್ಟೆಪ್ ನಾವು ನೋಡ್ತಾ ಹೋಗ್ಬೋದು. ಈ ಒಂಬತ್ತು ದಿನ ಕೇವಲ ಕತ್ತಲಲ್ಲಿದ್ದ ಒಂದು ಮಹಿಳೆ ಯಾವಾಗ ಧ್ಯಾನ ಮಾಡಿ ಅಥವಾ ಪುಣ್ಯ ಸಂಪಾದನೆ ಮಾಡ್ತೀವೋ ಆಗ ನಮ್ಮ ಕಣ್ಣಿನ ಮಧ್ಯ ಈ ಶೈಲಪುತ್ರಿ ಕಾಣಿಸ್ಕೊಂತಾಳೆ. ಕೇವಲ ಪುರಾಣದಲ್ಲಿ ಕತೆ ಓದಿ ಆ ದೇವಿನ ಪೂಜೆ ಮಾಡಿ ಕೇವಲ ಮಂತ್ರ ಹೇಳೋದ್ರಿಂದ ಆ ತಾಯಿ ಒಲಿಯಲ್ಲ. ನಾವು ಕೂಡ ನಮ್ಮ ಸ್ವಭಾವದಲ್ಲಿ ಚೇಂಜ್ ಮಾಡ್ಕೊಂತ ಆ ಪುಣ್ಯ ಲೈಟ್ ಎನರ್ಜಿನ ನಮ್ಮೊಳಗಡೆ ಇನ್ವೋಕ್ ಮಾಡ್ಕೊಳಕ್ಕೆ ನಾನಾ ದಾರಿ ಇದೆ. ಅದರಲ್ಲಿ ನಾವು ಹೇಳೋದು ಸಂಜೀವಿನಿ ಭಸ್ತ್ರಿಕಾ. ಇದ್ರ ಜೊತೆ ಬೇರೆ ಬೇರೆ ಧ್ಯಾನ ಆಗ್ಲಿ, ಪುಣ್ಯ ಪುಣ್ಯ ಕಾರ್ಯಗಳನ್ನ ಮಾಡಿದ್ರೆ ನಮ್ಮೊಳಗಡೆ ಲೈಟ್ ಪಾರ್ಟಿಕಲ್ಸ್ ಬರುತ್ತೆ. ಈ ರೀತಿ ನಾವು ಶೈಲಪುತ್ರಿನ ಪೂಜೆ ಮಾಡಬೇಕು. ಸೊ ಜೊತೆಗೆ ಮಂತ್ರ ಹೇಳೋದ್ರಿಂದ, ತಾಯಿನ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅವಳ ಬ್ಲೆಸ್ಸಿಂಗ್ಸ್ ಕೂಡ ಬರುತ್ತೆ. ಅದ್ರ ಜೊತೆ ನಮಗೆ ಪುಣ್ಯ ಸಂಪಾದನೆ ಆಗುತ್ತೆ. ನಮ್ಮ ಕಣ್ಣಿನ ಮಧ್ಯೆನೂ ಪರ್ವತ ಕಾಣಿಸ್ಕೋಬೇಕು. ಪರ್ವತ ರಾಜನ ಮಗಳು ಅದ್ರ ಮಧ್ಯದಿಂದ ಬರೋ ರೀತಿ ವಿಷನ್ಸ್ ಬರಬೇಕು, ಬರೆಸ್ಕೊಳ್ಳೋದೆಲ್ಲ ಬರಬೇಕು. ಈ ರೀತಿ ಆದ್ರೆ ಇವತ್ತಿನ ದಿನದ ಪ್ರೋಗ್ರೆಸ್ ಹೇಗೆ ತಾಯಿ ದುರ್ಗೆ ಆಗೋ ಮುಂಚೆ ಮಾ ಸಾಮಾನ್ಯ ಹುಡುಗಿಯಿಂದ ರೈಸ್ ಆಗ್ತಾ ಹೋಗ್ತಿದ್ದಾಳೆ, ಅದೇ ರೀತಿ ನಾವು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಶೈಲಪುತ್ರಿ ಲೆವೆಲ್ಗೆ ರೀಚ್ ಆಗೋಣ ಇವತ್ತು.